ನಮಸ್ತೆ ಗೆಳೆಯರೇ, PustakaPayana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೆ ಬಯಸೋ ಪುಸ್ತಕ ಬಂದುಬಿಟ್ಟು ಹೇಳಿಹೋಗುಕಾರಣ, which is written by Ravi Belagere sir. ನಿಜ ಹೇಳಬೇಕಂದ್ರೆ ನಾನು ಲವ್ ಸ್ಟೋರೀಸ್ ಎಲ್ಲ ಅಷ್ಟು ಓದೋಕ್ಕೆ ಹೋಗಲ್ಲ, because ಅದು ಹಾರ್ಟಿಗೆ ಟಚ್ ಆಗಿಬಿಡುತ್ತೆ. ಬಟ್ ತುಂಬ ಜನ ರೆಕಮೆಂಡ್ ಮಾಡಿದ್ದಕ್ಕೋಸ್ಕರ ನಾನು ಹೇಳಿಹೋಗುಕಾರಣ ಪುಸ್ತಕನ ಕೈಗೆತ್ಕೊಂಡೆ ಓದಬೇಕು ಅಂತ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಕೃತಿ ತುಂಬ ಚೆನ್ನಾಗಿದೆ. ಸಾಧ್ಯ ಆದರೆ ಒಮ್ಮೆ ನೀವು ಸಹ ಓದಿ. ಈ ಪುಸ್ತಕ ಒಂದು ಭಾವನಾತ್ಮಕ, ತೀವ್ರವಾದ ಮತ್ತು ಆಳವಾದ ಅನುಭವವನ್ನು ನೀಡುತ್ತದೆ ಕೈಗೆತ್ತಿಕೊಂಡಾಗ. ಈ ಕಾದಂಬರಿ ಕೇವಲ ಒಂದು ಪ್ರೇಮ ಕಥೆಯಲ್ಲ, ಇದು ಪ್ರೀತಿಯ ವಾಸ್ತವಿಕತೆ, ನಂಬಿಕೆಯ ಭಂಗ ಹಾಗೂ ಬದುಕಿನ ತಿರುವುಗಳ ಬಗ್ಗೆ ಆಳವಾದ ಚಿಂತನೆಗೆ ನಿಮಗೆ ದಾರಿ ಮಾಡಿಕೊಡುತ್ತದೆ. ಈ ಕಥೆಯಲ್ಲಿ ಪ್ರಮುಖವಾಗಿ ಮೂರು ಪಾತ್ರಧಾರಿಗಳು ಬರ್ತಾರೆ: ಹಿಮವಂತ ಮತ್ತು ಪ್ರಾರ್ಥನಾ, ಊರ್ಮಿಳಾ. ಇವರ ನಡುವೆ ನಡೆಯುವ ಸಂಬಂಧ, ತೊಡಕುಗಳು ಮತ್ತು ಬದಲಾವಣೆಗಳು ಓದುಗರ ಮನಸ್ಸನ್ನು ತುಂಬ ಸ್ಪರ್ಶಿಸುತ್ತವೆ. ಹಿಮವಂತ ಒಬ್ಬ ಪ್ರಾಮಾಣಿಕ ಪ್ರೇಮಿ, ಆದರೆ ಪ್ರೀತಿಯಲ್ಲಿ ತನ್ನ ಒತ್ತಡಗಳನ್ನು ಮತ್ತು ನಿರೀಕ್ಷೆಗಳನ್ನು ಇತರ ಮೇಲೆ ಹಾಕುತ್ತಾನೆ ಯಾವಾಗಲೂ. ಅದು ಏನೆಲ್ಲ ತೊಂದರೆಗಳನ್ನು ಮಾಡುತ್ತದೆ ಎಂಬುದು ಕಾದಂಬರಿಯ ಬಹುಪಾಲು ಸೂಕ್ಷ್ಮವಾಗಿ ವಿವರಿಸುತ್ತದೆ. ಇನ್ನು ಪ್ರಾರ್ಥನಾ, ಪರಿಮಳ ಅವರ ಪಾತ್ರಗಳ ಪ್ರೀತಿ ಬೇರೆ ಬೇರೆಯ ಮುಖಗಳನ್ನು ಪ್ರತಿಬಿಂಬಿಸುತ್ತದೆ. ಒಬ್ಬಳು ತ್ಯಾಗದ ರೂಪ, ಮತ್ತೊಬ್ಬಳು ಸ್ವಾರ್ಥದ ಪ್ರತೀಕ. ಕಾದಂಬರಿಯ ಪ್ರೇಮ, ಸ್ನೇಹ, ಅಪೇಕ್ಷೆಗಳು ಮತ್ತು ವ್ಯಥೆಗಳ ತೂಕವನ್ನು ತುಂಬ ನಿಖರವಾಗಿ ತೋರಿಸುತ್ತದೆ. ಈ ಪುಸ್ತಕ ಓದುಗರಲ್ಲಿ ಸ್ವಯಂ ವಿಶ್ಲೇಷಣೆಗೆ ಪ್ರೇರಣೆಯುಂಟು ಮಾಡುತ್ತದೆ. ನಾನು ಯಾರಿಗೆ ಪ್ರೀತಿಸುತ್ತಿದ್ದೇನೆ? ಅವರು ನನಗೆ ಅದೇ ಪ್ರೀತಿ ಪ್ರೀತಿಸುತ್ತಾರಾ? ನಾನು ನನ್ನ ಭಾವನೆಗಳನ್ನು ಹೇಗೆ ನಿರ್ವಹಿಸುತ್ತೇನೆ ಎಂಬಂತಹ ಹಲವು ಪ್ರಶ್ನೆಗಳನ್ನು ಮನಸ್ಸಲ್ಲಿ ಹುಟ್ಟಿಸುತ್ತದೆ. ರವಿ ಬೆಳಗೆರೆಯವರ ಶೈಲಿ ಎಷ್ಟು ಸರಳವಿದೆಯೋ ಅಷ್ಟೇ ಪರಿಣಾಮಕಾರಿಯಾಗಿಯೂ ಇದೆ. ಪ್ರತಿಯೊಂದು ಅಕ್ಷರಕ್ಕೂ ಭಾವನೆ ಸಿಲುಕಿಕೊಂಡಿದೆ. ಓದುತ್ತಾ ಓದುತ್ತಾ ನಮ್ಮ ಜೀವನದಲ್ಲೇನಾದರೂ ಒಂದು ಕಹಿ ಘಟನೆ ನೆನಪಾಗುವುದು ಖಚಿತ. ನೀವು ಪ್ರೇಮ ಕಥೆಗಳನ್ನು ಮಾತ್ರವಲ್ಲ, ಬದುಕಿನ ನಿಜವಾದ ಮುಖವನ್ನು ಅರಿಯಲು ಇಚ್ಛಿಸುವ ಓದುಗರಾಗಿದ್ದರೆ ಹೇಳಿಹೋಗುಕಾರಣ ಅನಿವಾರ್ಯವಾಗಿ ಓದಲೇಬೇಕಾದ ಕೃತಿ. ಇದು ನಿಮಗೆ ನೋವು ನೀಡಬಹುದು, ಆದರೆ ಆ ನೋವು ಬದುಕಿನ ಮಹತ್ವವನ್ನು ಚೆನ್ನಾಗಿ ತಿಳಿಸುತ್ತದೆ. ಈ ಕಾದಂಬರಿ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು? ನೀವು ಓದಿದ್ದೀರಾ? ಓದಿಲ್ಲವೆಂದರೆ ಈಗಲೇ ಓದಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಭಾವನಾತ್ಮಕ ಪುಸ್ತಕಗಳ ವಿಮರ್ಶೆಗಳನ್ನು ನೋಡಲು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು PustakaPayana ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಗೆಳೆಯರೆ. ಇನ್ನು ಮುಂದೆ ಮತ್ತೆ ನಿಮ್ಮೊಂದಿಗೆ ಹೊಸ ಪುಸ್ತಕದೊಂದಿಗೆ ಬರುವೆ. Until then, see you.